ಪ್ರಿಯಾಂಕಾ ಖರ್ಗೆ ಅಂತೂ ಮೋದಿಯನ್ನು ಹಿಟ್ಲರ್ಗೆ, ಅಮಿತ್ ಶಾರ್ನ ಗೋಬೆಲ್ಸ್ಗೆ ಎಲ್ಲ ಹೋಲಿಸ್ಕೊಂಡಿದ್ದಾರೆ. ಹಾಂ, ಇರ್ಬೋದು, ಯಾಕಂದರೆ ಇಂದಿರಾ ಗಾಂಧಿನೂ ಒಂದು ಕಾಲದಲ್ಲಿ ಇದೇ ಥರ ವರ್ಣನೆ ಮಾಡ್ತಾ ಇದ್ರು.
ಅಲ್ಲ, ಹೆಂಗಪ್ಪ ಇದೆಲ್ಲ?
ಡಿಕ್ಟೇಟರು ಡ್ಯಾಶು ಡ್ಯಾಶು ಅಂತ.
ಹೌದು.
ಅಲ್ವಾ?
ಹೌದು.
ಹಾಂ, ಪ್ರಿಯಾಂಕ್ ಖರ್ಗೆ ಅವರಿಗೆ ಹೆಸರನ್ನು ಆ ಕುಟುಂಬದ ಸ್ಪಿರಿಟಿಂದಾನೇ ಇಟ್ಟಿರೋದಿರಬೇಕು ಮೋಸ್ಟ್ಲಿ.
ಅದೇ ಹೇಳ್ಕೊಂಡಿದ್ದಾರೆ ಹೌದು.
ಅಲ್ವಾ?
ನನಗೆ ಅದ್ರ ಬಗ್ಗೆ ಒಂದ್ ಚೂರು ಗೊತ್ತಿಲ್ಲ.
ಪಕ್ಷ. ನೀವೇನಾದ್ರೂ ಈ ಸರ್ತಿ ನೀವೇನಾದ್ರೂ ಸ್ವಲ್ಪ ಯಾಮಾರಿ ಈ ಬಿಜೆಪಿ ಪಕ್ಷಕ್ಕೆ ಮತ್ತೊಂದ್ಸರಿ ಅವಕಾಶ ಮಾಡಿ ಕೊಟ್ರೆ ಇಡೀ ದೇಶ ನಾಶ ಆಗೋಗ್ತದೆ. ನಮ್ಮ ದೇಶನೂ ಅಫ್ಘಾನಿಸ್ತಾನನೋ ಇನ್ನೊಂದು ಯಾವ್ದೋ ಈ ಕೆಲವೆಲ್ಲ ಜಗಳ ಆಡುವಂತ ದೇಶಗಳಿರ್ತಾವಲ್ಲ, ಅಂತ ದೇಶಗಳಿಗೆ ಹಾಕ್ಬಿಡ್ತಾರೆ ನಮ್ಮ ದೇಶನೂ.
ನಿನ್ ಮೈಂಡಲ್ಲೇ ಲೆಕ್ಕ ಹಾಕ್ಬಿಟ್ಟ.
ದೇಶಿನ ಸಂಶೋಧನೆ ಎಲ್ಲಿಂದ ಬರ್ತಿದೆ ಅಂತ ಅಫ್ಘಾನಿಸ್ತಾನಕ್ಕೆ ಭಾರತವನ್ನು ಕಂಪೇರ್ ಮಾಡೋದು.
ಅಲ್ಲ, ಸುಮ್ನೆ ಹೇಳ್ತಾರ ಇಲ್ಲ ಏನಾದ್ರು ನೋಡ್ತಾರ?
ಏನು ಬಾಯಿ ಬಂದಂಗೆ ಮಾತಾಡ್ತೀರೋ ಏನಪ್ಪ, ನಂಗೆ ಅರ್ಥ ಆಗ್ತಿಲ್ಲ.
ಇದೊಂದ್ಸತಿ ಬಿಟ್ಬಿಡ್ ಮಾವು, ಇನ್ನೊಂದ್ಸತಿ ಏನಾಗ್ದಂಗ್ ನಾನ್ ನೋಡ್ಕೊಂತೀನಿ ಮಾವ.
ಅಲ್ಲಿರೋ ಪರಿಸ್ಥಿತಿ ಇಲ್ಲಿರೋ ಪರಿಸ್ಥಿತಿ.
ಇವ್ರು ಹೇಳ್ತಾರೆ ಇನ್ನೇನಾರು ಮಾಡಿದ್ರೆ ಪಾಕಿಸ್ತಾನ ಆಗ್ಬಿಡ್ತೀವಿ ಅಂತ. ಹಾಗೆ I have no idea what sense of history you people have ಅಂತ ನನಗೆ ಗೊತ್ತಿಲ್ಲ.
ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ.
ಜೋಗೋ.